ಈ ಒಂದು ಮಂತ್ರ ನಿಮ್ಮನ್ನು ಬಹಳ ಬೇಗ ಶ್ರೀಮಂತರನ್ನಾಗಿ ಮಾಡ್ತದೆ. ಹಸುವಿಗೆ ಈ ಮಂತ್ರವನ್ನು ಹೇಳ್ತಾ ಆಹಾರವನ್ನು ತಿನ್ನಿಸಿ ನೋಡಿ, ಹಣದ ಹೊಳೆಯೇ ಹರಿದು ಬರ್ತದೆ. ಪೌರಾಣಿಕ ಕಾಲದಿಂದಲೂ ಹಸುವಿಗೆ ತಾಯಿಯ ಸ್ಥಾನಮಾನವನ್ನು ನೀಡಲಾಗಿದೆ. ಹಸುವಿಗೆ ಸಂಬಂಧಿಸಿದ ಎಲ್ಲವನ್ನೂ ದೈವಿಕವೆಂದು ಪರಿಗಣಿಸಲಾಗ್ತದೆ. ಹಸುವಿನ ತುಪ್ಪ, ಹಸುವಿನ ಹಾಲು, ಹಸುವಿನ ಮೂತ್ರ ಮತ್ತು ಹಸುವನ್ನು ಕೂಡ ಪೂಜೆಯಲ್ಲಿ ಬಳಸಲಾಗ್ತದೆ. ಬೇಡಿದ್ದನ್ನು ಕೊಡುವ ಕಾಮಧೇನು ಲಕ್ಷ್ಮೀ ಸ್ವರೂಪ. ಹಾಗಾಗಿ ಗೋಮಾತೆಗೆ ಅಕ್ಕಿ ಬೆಲ್ಲವನ್ನು ತಿನ್ನಿಸುವುದು, ಗೋಸೇವೆ ಮಾಡುವುದು ಎಲ್ಲವೂ ಪುಣ್ಯದ ಕೆಲಸ. ಇನ್ನು ಗೋಮಾತೆಯ ಸೆಗಣಿಯಲ್ಲಿ ಲಕ್ಷ್ಮೀದೇವಿಯು ನೆಲೆಸಿರ್ತಾಳೆ ಎನ್ನುವ ನಂಬಿಕೆ ಇದೆ. ಹಸುವಿನ ಒಂದು ಕಣ್ಣಿನಲ್ಲಿ ಸೂರ್ಯ ಮತ್ತು ಇನ್ನೊಂದು ಕಣ್ಣಿನಲ್ಲಿ ಚಂದ್ರದೇವ ವಾಸವಾಗಿರ್ತಾನೆ. ಹಸುವಿನ ಬಾಲದಲ್ಲಿ ಹನುಮಂತನು ವಾಸವಾಗಿರ್ತಾನೆ. ಗೋಮಾತೆಗೆ ಮೇವು ಆಹಾರವನ್ನು ನೀಡೋದ್ರಿಂದ 33 ಕೋಟಿ ದೇವಿ ದೇವರುಗಳಿಗೆ ಆಹಾರ ನೀಡಿದಷ್ಟು ಪುಣ್ಯ ಪ್ರಾಪ್ತವಾಗ್ತದೆ. ಯಾಕಂದರೆ 33 ಕೋಟಿ ದೇವತೆಗಳು ಗೋಮಾತೆಯಲ್ಲಿ ನೆಲೆಸಿದ್ದಾರೆ ಎನ್ನುವ ನಂಬಿಕೆ ಇದೆ. ಯಾವ ವ್ಯಕ್ತಿಯ ಭಾಗ್ಯರೇಖೆಯು ಕಾರ್ಯನಿರ್ವಹಿಸುತ್ತಿಲ್ಲವೆಂದು ತಿಳಿದು ಬರ್ತದೆಯೋ ಆ ವ್ಯಕ್ತಿ ಪ್ರತಿನಿತ್ಯ ಬೆಲ್ಲವನ್ನು ತನ್ನ ಅಂಗೈಯಲ್ಲಿ ಇಟ್ಟುಕೊಂಡು ಹಸುವಿಗೆ ನೆಕ್ಕಲು ನೀಡಬೇಕು. ಹಸು ಅಥವಾ ಗೋಮಾತೆಯು ತನ್ನ ನಾಲಿಗೆಯಿಂದ ಆ ವ್ಯಕ್ತಿಯ ಅಂಗೈ ಮೇಲಿದ್ದ ಬೆಲ್ಲವನ್ನು ನೆಕ್ಕಿದಾಗ ಅದೃಷ್ಟ ರೇಖೆಯು ತನ್ನ ಕಾರ್ಯವನ್ನು ಆರಂಭಿಸ್ತದೆ. ಇದರಿಂದ ನಿಮಗೆ ಸದಾಕಾಲ ಅದೃಷ್ಟದ ಬಾಗಿಲು ತೆರೆದಿರ್ತದೆ ಮತ್ತು ಗೋಮಾತೆಯ ನಾಲ್ಕು ಕಾಲುಗಳ ಕೆಳಗಿನಿಂದ ಹಸುವಿನ ಕಾಲಿಗೆ ಸುತ್ತು ಬರುವುದರಿಂದ ಆ ವ್ಯಕ್ತಿಯು ಭಯಮುಕ್ತವಾಗ್ತಾನೆ. ನಮಗೆಲ್ಲರಿಗೂ ತಿಳಿದಿರುವ ಹಾಗೆ ಹಸುವಿಗೆ ಪ್ರತಿದಿನ ಆಹಾರವನ್ನು ನೀಡಿದರೆ ತುಂಬ ಒಳ್ಳೆಯದು. ಆದರೆ ಹಳಸಿದ ಆಹಾರ, ಹಿಂದಿನ ದಿನದ ಆಹಾರವನ್ನು ಎಂದಿಗೂ ಹಸುವಿಗೆ ನೀಡಬಾರದು. ಹಸು ಆಹಾರವನ್ನು ತಿಂದ ನಂತರ ಅದರ ಮೇಲೆ ಕೈಯಿಟ್ಟು ಒಂದು ಸರಳವಾದ ಮಂತ್ರವನ್ನು ಹೇಳೋದ್ರಿಂದ ನಿಮ್ಮ ಮನೋಕಾಮನೆಗಳು ಈಡೇರ್ತವೆ. ಹಣಕಾಸಿಗೆ ಸಂಬಂಧಪಟ್ಟ ಎಲ್ಲ ಸಮಸ್ಯೆಗಳು ಕೂಡ ಪರಿಹಾರವಾಗ್ತದೆ. ಹಾಗೆಯೇ ಹಲವಾರು ರೋಗಗಳಿಂದ ಮುಕ್ತಿ ಸಿಗ್ತದೆ. ಅದಕ್ಕಾಗಿ ನೀವು ಮಾಡಬೇಕಾಗಿರುವುದು ಇಷ್ಟೇ. ಇದಕ್ಕೆ ನಿಮ್ಮ ಮನೆಯಲ್ಲಿ ಹಸು ಇದ್ದರೆ ತುಂಬ ಒಳ್ಳೆಯದು. ಇಲ್ಲ ಅಂದರೆ ಬೇರೆಯವರ ಮನೆಯ ಹಸುವಿಗೂ ಕೂಡ ನೀವು ಆಹಾರವನ್ನು ತಿನ್ನಿಸಿ ಈ ಒಂದು ಮಂತ್ರವನ್ನು ಹೇಳ್ಬೋದು. ಅಥವಾ ನಿಮ್ಮ ಮನೆಯ ಹತ್ತಿರ ಹಸು ಬಂದರೆ ಆ ಹಸುವಿಗೆ ಆಹಾರವನ್ನು ಕೊಟ್ಟು ಕೂಡ ಈ ಮಂತ್ರವನ್ನು ಹೇಳ್ಬೋದು. ಮೊದಲಿಗೆ ನಿಮ್ಮ ಬಲಗೈಯಿಂದ ಹಸುವಿಗೆ ಆಹಾರವನ್ನು ತಿನ್ನಿಸಿ. ಅದು ಪೂರ್ತಿಯಾಗಿ ಆಹಾರವನ್ನು ತಿಂದು ಮುಗಿಸುವವರೆಗೂ ಕಾಯಿರಿ. ಹಸು ಆಹಾರವನ್ನೆಲ್ಲ ತಿಂದು ಮುಗಿಸಿದ ನಂತರ ಅದರ ತಲೆಯ ಮೇಲೆ ನಿಮ್ಮ ಬಲಗೈಯನ್ನು ಇರಿಸಿ ಈ ಒಂದು ಮಂತ್ರವನ್ನು ಹೇಳಿ. ದೀನೋತ್ತಮಂ ಕಾಮಧೇನು ಸರ್ವಪಾಪ ನಿವಾರಿಣಿ ಮೋಕ್ಷಫಲ ಪ್ರದಾಯಿನಿ ಚ ಮಾತೃದೇವಿ ನಮೋಸ್ತುತೆ. ಈ ಮಂತ್ರವನ್ನು ನೀವು 7 ಬಾರಿ ಜಪಿಸಬೇಕು. ಈ ರೀತಿ ಮಾಡಿದರೆ ಪ್ರತಿ ಹಸು ಕೂಡ ಕಾಮಧೇನು ಆಗ್ತದೆ. ನಿಮ್ಮ ಎಲ್ಲ ಮನೋಕಾಮನೆಗಳನ್ನು ಅದು ಈಡೇರಿಸ್ತದೆ. ಈ ಸರಳವಾದ ಉಪಾಯವನ್ನು 21 ದಿನಗಳ ಕಾಲ ಪ್ರತಿದಿನ ತಪ್ಪದೇ ಮಾಡಬೇಕು. ಈ ಉಪಾಯವನ್ನು ನೀವು ಯಾವುದೇ ದಿನ ಯಾವುದೇ ಸಮಯದಲ್ಲಾದರೂ ಸರಿ ಪ್ರಾರಂಭಿಸ್ಬೋದು.
ಈ ಒಂದು ಪ್ರಯೋಗವನ್ನು ಶ್ರದ್ಧೆ, ಭಕ್ತಿ, ನಂಬಿಕೆಯಿಂದ ಮಾಡಿದ್ದೇ ಆದರೆ ನಿಮಗಿರುವ ಎಲ್ಲ ತೊಂದರೆಗಳು, ಸಂಕಷ್ಟಗಳು ನಿವಾರಣೆಯಾಗಿ ಮನೆಯಲ್ಲಿ, ಮನದಲ್ಲಿ ಶಾಂತಿ ನೆಲೆಸ್ತದೆ. ಇನ್ನು ವೈವಾಹಿಕ ಜೀವನದಲ್ಲಿ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದರೆ, ಹೆಣ್ಣು ಮಕ್ಕಳಲ್ಲಿ ಬಂಜೆತನ ಇದ್ದರೆ, ಹಾಗೆಯೇ ಮನೆಯಲ್ಲಿ ವಾಸ್ತುದೋಷ ಇದ್ದರೆ ಹಸುವಿನ ಸಗಣಿಯಿಂದ ಬೆರಣಿಯನ್ನು ಮಾಡಿ ಅದನ್ನು ಪೂಜಿಸಬೇಕು. ಅಂದರೆ ಮನೆಯಲ್ಲಿ ಹೋಮ ಹವನಗಳನ್ನು ಮಾಡುವಾಗ ಹೋಮಕ್ಕೆ ಈ ಬೆರಣಿಯನ್ನು ಹಾಕಬೇಕು. ಹಸುವಿನ ಸೆಗಣಿಯಲ್ಲಿ ಸಾಕಷ್ಟು ಔಷಧೀಯ ಗುಣಗಳು ಇರೋದ್ರಿಂದ ಹಸುವಿನ ಬೆರಣಿಯನ್ನು ಸುಟ್ಟಾಗ ಬರುವ ಹೊಗೆಯಿಂದ ಸಾಕಷ್ಟು ರೋಗಗಳು ನಿವಾರಣೆಯಾಗ್ತದೆ. ಈ ಮೇಲೆ ಹೇಳಿದ ಪ್ರಯೋಗದಲ್ಲಿ ಹಸುವಿಗೆ ಆಹಾರವನ್ನು ತಯಾರಿಸಿ ಮಂತ್ರವನ್ನು ಹೇಳಿದ ನಂತರ ನಿಮ್ಮೆಲ್ಲ ಹಣಕಾಸಿನ ತೊಂದರೆಗಳು ಸಹ ನಿವಾರಣೆಯಾಗುವಂತೆ ಗೋಮಾತೆಯಲ್ಲಿ ಪ್ರಾರ್ಥಿಸಬೇಕು. ಹೀಗೆ ಮಾಡೋದ್ರಿಂದ ಗೋಮಾತೆ ಪ್ರಸನ್ನಳಾಗಿ ನಿಮ್ಮೆಲ್ಲ ಇಷ್ಟಾರ್ಥಗಳನ್ನು ಈಡೇರಿಸ್ತಾಳೆ.